Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಮೀನಾ ಕ್ರಿಶ್ ಹತ್ರ ನಿಮ್ಮತ್ತೆ ಮನೆ ಎಲ್ಲಿರೋದು, ಅವ್ರ ಹೆಸರೇನು ಅಂತ ಕೇಳ್ತಿದ್ರು. ಕ್ರಿಶ್ ಸುಮ್ಮನೆ ನಿಂತಿರ್ತಾನೆ. ಆಗ ಮೀನಾ, ಯಾಕೆ ಪುಟ ಏನು ಮಾತಾಡದೆ ಹಾಗೆ ನಿಂತಿದೀಯಾ, ನಿನಗೆ ಅವ್ರ ಫೋನ್ ನಂಬರ್ ಏನಾದರೂ ಗೊತ್ತಾ ಅಂದಿದ್ದಕ್ಕೆ ಕ್ರಿಶ್ ನನಗೆ ಏನು ಗೊತ್ತಿಲ್ಲ ಅಂತಾನೆ. ಆಗ ಮೀನಾ ಯೋಚನೆ ಮಾಡು ಹೇಳಪ್ಪ ಅಂದಾಗ ಸೂರ್ಯ, ಏ ಮೀನಾ ಸಾಕು ಸುಮ್ಮನೆ ಇರಮ್ಮ, ಚಿಕ್ಕ ಹುಡುಗ ಮೊದಲೇ ಎದುರ್ಕೊಂಡಿದ್ದಾನೆ, ನೀನು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ರೆ ಗಾಬರಿ ಆಗೋಗ್ತಾನೆ ಅಷ್ಟೇ. ಆಗಲ್ಲಿ ಫೋನ್ ಏನಾದರೂ ಇದೆಯಾ ಚೆಕ್ ಮಾಡು ಅಂದಾಗ ಫೋನು ಬ್ಯಾಗಲ್ಲಿರುತ್ತೆ. ಆಗ ಮೀನಾ ಆಫ್ ಆಗೋಗಿದೆ, ಒಡೆದೋಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ ನೋಡಿ, ಅಯ್ಯೋ ಒಡೆದೋಗಿದೆಯಲ್ಲ ಪುಟ, ಈ ಫೋನ್ ಹೇಗೆ ಒಡೆದೋಯ್ತು ಅಂದಾಗ ಕ್ರಿಶ್ ಅಜ್ಜಿ ಬಾವಿಲಿ ನೀರು ಸೇದಬೇಕಾದ್ರೆ ಒಡೆದೋಯ್ತು ಅಂತಾನೆ. ಆಗ ಇದು ವೇಸ್ಟ್, ಇದು ಅಲ್ಲೇ ಇಡು ಅಂತ ಮೀನಂಗೆ ಹೇಳ್ದಾಗ ಮೀನಾ ರೀ ಈಗ ಏನು ಮಾಡೋದು ಅಂತಿರ್ಬೇಕಾದ್ರೆ ಡಾಕ್ಟ್ರು ಬಂದು ಚೆಕ್ ಮಾಡ್ತಾರೆ ನಿಮಗೆ ಅಂದಾಗ ಸೂರ್ಯ ನಮ್ಮ ಊರ್ ಕಡೆಯವರು ದಾರಿಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ರು, ಹಾಸ್ಪಿಟ್ಲ್ಗೆ ಕರ್ಕೊಬಂದು ಅಷ್ಟೇ ಅಂದಾಗ ಮೀನಾ ಏನಾಗಿದೆ ಇವ್ರಿಗೆ ಅಂತ ಕೇಳಿದಾಗ doctor B P sugar low ಆಗಿದೆ, ಅದಕ್ಕೆ ಪ್ರಜ್ಞೆ ತಪ್ಪಿದ್ದಾರೆ, ಇಪ್ಪತ್ನಾಲ್ಕು ಅವರ್ಸು ಅಬ್ಸರ್ವೇಷನ್ ಇಟ್ಟರೆ ಎಲ್ಲ ಗೊತ್ತಾಗುತ್ತೆ, ಇಷ್ಟಕ್ಕೆ ಪ್ರಜ್ಞೆ ಬರ್ಬೋದು, ಇಲ್ಲ ಕೋಮಾ ಸ್ಟೇಜ್ಗೆ ಹೋಗ್ಬೋದು ಅಂದಾಗ ಮೀನಾ ಅಯ್ಯಯ್ಯೋ ಅಂದಾಗ ಡಾಕ್ಟರ್ ಎದುರುಕೋಬೇಡಿ, ಇವ್ರಿಗೆ ಈಗಾಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಒಬ್ಬೊಬ್ರಿಗೆ ಆಗಾಗುತ್ತೆ, ನಾಳೆವರೆಗೂ ವೆಯ್ಟ್ ಮಾಡೋಣ, ಅವ್ರ ಮನೆಗೆ ತಿಳಿಸಿ ಅಂದಾಗ ಸೂರ್ಯ ಗೊತ್ತಿಲ್ಲ ಡಾಕ್ಟರ್, ಊರಲ್ಲಿ ಒಬ್ಬರೇ ಇರೋದು, ಇವ್ರ ಮೊಮ್ಮಗ ಅಷ್ಟೇ ಇರೋದು ಅಂದಾಗ ನಾಳೆ ಪ್ರಜ್ಞೆ ಬರ್ಬೋದು ಅಂದಾಗ ಮೀನಾಗಿದ್ರೆ ನಾನು ಇಲ್ಲೇ ಇರ್ತೀನಿ ಅಂತಾರೆ. ಆಗ ಡಾಕ್ಟರ್ ಬೇಡಮ್ಮ, ನಮ್ಮ ನರ್ಸು ನೋಡ್ಕೋತಾರೆ, ಫೋನ್ ನಂಬರ್ ಕೊಟ್ಟೋಗಿ, ಪ್ರಜ್ಞೆ ಬಂದರೆ ಫೋನ್ ಮಾಡ್ತಾರೆ ಅಂದಾಗ ಸೂರ್ಯ ಮೀನಾ ನಡಿಯಮ್ಮ ಹೋಗೋಣ ಅಂದಾಗ ಮೀನಾ ರೀ ಕ್ರಿಶ್ ಇದ್ದಾನೆ ಅಂದಾಗ ಸೂರ್ಯ ಇವನು ಒಬ್ಬನೇ ಕಣಮ್ಮ ಇರೋದು, ಇವನೊಬ್ಬನೇ ಬಿಟ್ಟೋಗೋಕ್ಕಾಗುತ್ತಾ, ಏ ಕ್ರಿಶ್ ತಿಂಡಿ ತಿಂದ್ಯಾ, ಊಟ ಮಾಡಿದ್ಯಾ, ಮೀನಾ ಇವನೇನೂ ತಿಂದಿಲ್ಲ ಅನ್ಸುತ್ತೆ, ಮನೆ ಕರ್ಕೊಂಡು ಹೋಗೋಣ ಅಂದಾಗ ಕ್ರಿಶ್ ಅಂತಾನೆ. ಆಗ ಮೀನಾ ಬಂದು ಅಜ್ಜಿಗೆ ಏನೂ ಆಗಲ್ಲ, ಡಾಕ್ಟರ್ ಇಂಜೆಕ್ಷನ್ ಕೊಟ್ಟು ಹೋಗಿದ್ದಾರೆ, ಅದಕ್ಕೆ ಅಜ್ಜಿ ಮಲ್ಕೊಂಡಿದ್ದಾರೆ, ಈಗ ನಮ್ಮ ಮನೆಗೆ ಹೋಗಿ ಊಟ ಮಾಡ್ಕೊ ಬರೋಣ, ಕ್ರಿಶ್ ನಿಮ್ಮ ಅತ್ತೆ ಮನೆ ಎಲ್ಲಿದೆ ಅಂತ ಹೇಳು, ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂದಾಗ ಕ್ರಿಶ್ ಅವತ್ತು ರೋಹಿಣಿ ನನ್ನ ಅತ್ತೆ ಅಂತ ಕರಿಬೇಡ ಅಂತ ಹೇಳೋದನ್ನ ನೆನೆಸ್ಕೊಂಡು ನನಗೆ ಗೊತ್ತಿಲ್ಲ ಅಂತಾನೆ. ಆಗ ಸೂರ್ಯ ಬಾರಮ್ಮ ಮೀನಾ ಮನೆಗೆ ಹೋಗೋಣ, ಏನಾದರೂ ಇದ್ದರೆ ನರ್ಸು ಫೋನ್ ಮಾಡ್ತಾರೆ, ಬಾ ಫೋನ್ ನಂಬರ್ ಕೊಟ್ಟು ಹೋಗೋಣ ಅಂತ ಕ್ರಿಶ್ಗೆ ನೀನೇನು ಹೆದರ್ಕೋಬೇಡ, ಹುಷಾರಾಗುತ್ತೆ, ನಾನು ಇದ್ದೀನಿ ಅಂದಾಗ ಕ್ರಿಶು ಮೀನಾ ಆಂಟಿ ಇದರಲ್ಲ, ನಾನೇನು ಹೆದರ್ಕೊಳ್ಳಲ್ಲ ಬಿಡಿ ಅಂದಾಗ ಅಡಿಯಮ್ಮ ಹೋಗೋಣ ಅಂತ ಹೋಗ್ತಾರೆ. ಇಲ್ಲಿ ಶಾಂತಿ ಹಾಲ್ ಕಾಸ್ಕೊಬಂದು ರೋಹಿಣಿ ರೂಮ್ ಬಾಗ್ಲಲ್ಲಿ ನಿಂತ್ಕೊಂಡು ರೋಹಿಣಿ ರೋಹಿಣಿ ಅಂತ ಕರೀತಾ, ಏನಮ್ಮ ನೀನು ಆ ಸೂರ್ಯ ರೇಷನ್ ವಿಷಯಕ್ಕೆ ಏನೋ ಹೇಳ್ದೋ ಅಂತ ಬೇಜಾರು ಮಾಡ್ಕೊಬಿಟ್ಯಾ, ಅಯ್ಯೋ ಅವನು ಯಾವಾಗಲೂ ಹಾಗೆ, ನಿನ್ನ ಅದೆಲ್ಲ ಮನ್ಸಿಗೆ ಹಚ್ಕೋಬೇಡ, ಬಾರಮ್ಮ ಹಾಲು ಕುಟ್ಕೊಂಡು ಪಾರ್ಲರ್ಗೆ ಹೋಗುವಂತೆ ಕ್ಲೈಂಟ್ ಬರ್ತಿರ್ತಾರೆ ಅಂದಾಗ ರೋಹಿಣಿ ಬಂದು ಬಾಗ್ಲನ್ನ ತೆಗಿತಾಳೆ. ಆಗ ಶಾಂತಿ ತಗೋ ಹಾಲು ಕುಡಿದು ಬೇಗ ಪಾರ್ಲರ್ಗೆ ಹೋಗು, ದುಡಿಯೋ ವಯಸ್ಸಲ್ಲಿ ದುಡಿಯೋಕ್ಕಾಗೋದು, ಬಡ್ಡಿ ಬೇರೆ ಕಟ್ಬೇಕಮ್ಮ, ಬೇಗ ರೆಡಿಯಾಗು ಅಂತ ಹೇಳಿ ಹೋಗ್ತಾ ಮೀನಾ ಮತ್ತೆ ಸೂರ್ಯ ಬರ್ತಾರೆ. ಸೂರ್ಯ ಕೃಷ್ಣ ಎತ್ಕೊಂಡಿರ್ತಾನೆ. ಆಗ ಮೀನಾ ರೀ ಮಗುಗೆ ಏನಾದ್ರು ತಿನ್ನೋಕೆ ಮಾಡ್ಕೊ ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಶಾಂತಿ ನೋಡಿ, ಏ ಏನಿದು ಅವ್ನ ತೋಳಲ್ಲಿ ಒಂದು ಮೂಟೆ ಇದೆಯಲ್ಲ, ಹಾ ದುಡ್ಡಿಲ್ಲ ಅಂತಿದ್ರಿ ದಿನಸಿ ಹೇಗೆ ತಂದ್ರಿ ಅಂದಾಗ ಸೂರ್ಯ ಇದು ಮಗು, ನೀನು ಮನೋಜನ್ನ ಹೀಗೆ ಎತ್ಕೊಂಡಿರ್ತಿದ್ದೆ ಇಪ್ಪತ್ತೆಂಟು ಮೂವತ್ತು ವರ್ಷದ ಹಿಂದೆ, ನಿನಗೆ ಮರ್ತೋಯ್ತಾ ಅಂದಾಗ ಇದೆಲ್ಲ ಸಿಕ್ತು ನಿಮಗೆ, ಯಾರಿದು ಅಂದಾಗ ಸೂರ್ಯ ಇದು ಅದೇ ಅದು ಅವತ್ತು ಇದೇ ಇದು ಇವರ ಅಜ್ಜಿ ಜೊತೆಗೆ ನಮ್ಮ ಮನೆಗೆ ಬಂದಿತ್ತು ತಾಳಿ ಶಾಸ್ತ್ರದ ದಿನ, ನೆನಪಿದೆಯಾ ಅಂದಾಗ ಮೀನಾ ಮುಖ ಆ ಕಡೆ ಇದೆಯಲ್ಲ ಅದಕ್ಕೆ ಗೊತ್ತಾಗ್ತಿಲ್ಲ ರೀ, ಈಗ ನೋಡಿ ಅಂತ ಮುಖನ ತೋರಿಸ್ತಾಳೆ. ಆಗ ರೂಮಿಂದ ಆಚೆ ಬಂದು ರೋಹಿಣಿಗೆ ನೋಡಿ ಶಾಕ್ ಆಗುತ್ತೆ. ಆಗ ಸೂರ್ಯ ಈಗ ಯಾರು ಅಂತ ಗೊತ್ತಾಯ್ತಾ ಅಂದಾಗ ಶಾಂತಿ ಗೊತ್ತಾಗೋದೆಲ್ಲ ಇರಲಿ, ಇದನ್ನ ಯಾಕೆ ಇಲ್ಲಿಗೆ ಎತ್ಕೊ ಬಂದಿದ್ದೀರಾ ಅದನ್ನ ಹೇಳಿ ಅಂದಾಗ ರೋಹಿಣಿನಲ್ಲಿ ನೀರು ಬರ್ತಿರುತ್ತೆ. ಆಗ ಮೀನಾ ಅತ್ತೆ ನಾವು ಹೋಗ್ತಿರ್ಬೇಕಾದ್ರೆ ಇವ್ರ ಅಜ್ಜಿ ತಲೆ ಸುತ್ತ ಬಂದು ಬಿದ್ದೋದ್ರು, ಅಲ್ಲೇ ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ, ಇವನೊಬ್ನೇ ಅಲ್ಲಿ ಬಿಡೋದಕ್ಕೆ ನಮಗೆ ಮನಸ್ಸಾಗಿಲ್ಲ, ಅದಕ್ಕೆ ಕರ್ಕೊ ಬಂದ್ವಿ ಅಂದಾಗ ಶಾಂತಿ ಆಹಾ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಸಮಾಜ ಸೇವೆ ಬೇರೆ ಶುರು ಮಾಡಿದ್ದೀರಾ, ಬೇರೆ ಏನು ಕೆಲಸ ಇಲ್ಲ ಅಂತ ರೋಡ್ ಬೀಳೋರು ನಿಮ್ಮ ಕಣ್ಣಿಗೆ ಕಾಣ್ಬೇಕಾ, ಸಾಲದಕ್ಕೆ ಇವ್ರನ್ನ ಇಲ್ಲಿ ಕರ್ಕೊಬಂದು ಉಪಚಾರ ಬೇರೆ ಮಾಡೋದು ಕೇಡು ಅಂದಾಗ ಸೂರ್ಯ ಈ ಮಗು ಇಲ್ಲಿ ಇದ್ರೆ ನಿನಗೇನು ತೊಂದರೆ ಅಂದಾಗ ಶಾಂತಿ ಮೊದಲು ಸಲ ಆ ಮುದುಕಿ ಜೊತೆ ಮನೆಗೆ ಬಂದಾಗಲೇ ದೊಡ್ಡ ಸಮಸ್ಯೆ ಆಗಿತ್ತು ಅಂದಾಗ ಸೂರ್ಯ ಯಾರು ಮುದುಕಿ ಅಂದಾಗ ಶಾಂತಿ ಇನ್ಯಾರು ಇವರ ಅಜ್ಜಿ ಅಂದಾಗ ಸೂರ್ಯ ಓಹೋ ಆಕೆ ಅಜ್ಜಿ, ತಮಗೇನೋ ಹದಿನಾರು ವರ್ಷ ಅಲ್ವಾ ಅಂದಾಗ ಶಾಂತಿ ಮೊದಲು ಸಲ ಬಂದು ಹೋದ್ಮೇಲೆ ನನ್ನ ಕಾಲು ಮುರಿದೋಗಿದ್ದು ಅಂದಾಗ ಸೂರ್ಯ ಅದು ಇವ್ರು ಬಂದೋದಿದ್ದಕ್ಕೆ ಆಗಿದ್ದಲ್ಲ ಸಕ್ಕರೆ, ಇದೆಲ್ಲ ಬಾಯಿವಾಡ ಬಾಯಿವಾಡದಿಂದ ಆಗಿದ್ದು, ಅವರೆಲ್ಲ ಮನೆಗೆ ಬಂದು ಹೋಗಿದ್ಮೇಲೆ ಮೀನಿನ ಕೈಲಿ ಮನೆಯೆಲ್ಲ ಒರೆಸುತ್ತಲ್ಲ ಅದ್ರ ಪ್ರಭಾವಗಳು ಅಂದಾಗ ಶಾಂತಿ ನೀನು ಏನೇ ಹೇಳು ಇಂಥ ಅನಿಷ್ಟಗಳೆಲ್ಲ ಮನೆಗೆ ಬಂದ್ರೇನೆ ಈಗೆಲ್ಲ ಆಗೋದು, ಸುತ್ತಿ ಸುತ್ತಿ ಎಲ್ಲ ನಮ್ಮನೆಗೆ ಬರ್ತಾವೆ, ಮೊದಲು ಇವನನ್ನ ಕರ್ಕೊಂಡು ಹೊರಗಡೆ ಬಿಟ್ಬಾ ಅಂದಾಗ ಯಾಕತ್ತೆ ನಿಮ್ಮ ಕಣ್ಣಿಗೆ ಎಲ್ಲ ಅನಿಷ್ಟ ಅಲ್ವಾ, ಈ ಪುಟ್ಟ ಮಗು ಬಗ್ಗೆ ಈಗೆಲ್ಲ ಮಾತಾಡ್ತಿರಲ್ಲ ನಿಮ್ಗೇನು ಅನ್ಸಲ್ವಾ ಅಂದಾಗ ಶಾಂತಿ ನಾನೇನು ನಿನ್ನ ಮಗನ ಅನ್ನ, ಇಂಥ ಅನಿಷ್ಟಗಳಿಗೆ ಅಂತ ಜಾಗ ಇದೆ ಅಲ್ಲಿಗೆ ಕರ್ಕೊಂಡೋಗಿ ಬಿಡೋದು ಬಿಟ್ಟು ಮನೆ ಕರ್ಕೊಬಂದಿರ ಅಂತ ಕೇಳಿದೆ ಅಂದಾಗ ಸೂರ್ಯ ನಿನ್ನ ಮಗನಾಗಿ ಹುಟ್ಟಿದಕ್ಕೆ ನಾನು ಒಬ್ಬನೇ ಅನಿಷ್ಟ ಅನ್ಕೊಂಡಿದ್ದೆ, ಆದರೆ ನಿನ್ನ ಕಣ್ಣಿಗೆ ಎಲ್ಲರೂ ಅನಿಷ್ಟದಾಗೆ ಕಾಡ್ತಾರೆ ಸಕ್ಕರೆ, ಕಾಮಾಲೆ ಕಾಯಿಲೆ ಬಂದವ್ರಿಗೆ ಹಳದಿ ಮಾತ್ರ ಕಾಣುತ್ತೆ, ಎಲ್ಲರೂ ನಿನ್ನ ಕಣ್ಣಿಗೆ ಅನಿಷ್ಟ ಥರನೇ ಕಾಣ್ತಾರೆ ಅಂದಾಗ ಏನು ನನ್ನ ಕಣ್ಣು ಅನಿಷ್ಟ ಅಂತನಾ ಮೊದಲು ಈ ದರಿದ್ರ ಅಂತಿರ್ಬೇಕಾದ್ರೆ ಸೂರ್ಯ ಜೋರಾಗಿ ಸಕ್ಕರೆ ಸಾಕು ಸಕ್ಕರೆ, ಪಾಪ ಯಾರ ಮಗುನೋ ಏನೋ ಇಂಥ ಪದನ ಜನ್ಮ ಕೊಟ್ಟಾಳೇನಾದ್ರು ಕೇಳಿಸ್ಕೊಂಡ್ರೆ ಎಷ್ಟು ನೋವಾಗುತ್ತೆ ಗೊತ್ತಾ ಸಕ್ಕರೆ, ಸಕ್ಕರೆ ನೀನು ತಾಯಿತನಕ್ಕೆ ಬಂದು ಮೂವತ್ತು ವರ್ಷಗಳಾಯ್ತಾ ಬಂತು, ಆದರೆ ನಿನಗೆ ತಾಯಿ ಬೆಲೆ ಏನು ಅಂತಾನೆ ಗೊತ್ತಿಲ್ಲ, ಮಕ್ಕಳನ್ನ ಅನಿಷ್ಟ ದರಿದ್ರ ಅಂತ ಎಲ್ಲ ಮಾತಾಡ್ತೀಯಲ್ಲ, ಮಾತಾಡದೆ ಏನು ಮಾಡ್ತೀಯ ನೀನು, ನೀನು ಎತ್ತ ಮಗಂಗೆ ಪ್ರೀತಿ ಕೊಟ್ಟು ಬೆಳೆಸಿಲ್ಲ, ಅಪ್ಪ ಅಜ್ಜಿ ಇಬ್ಬರು ನನ್ನನ್ನು ಬೆಳೆಸಿದ್ದಾರೆ, ಈಗ ಮೀನಾ ಇವರೆಲ್ಲ ಇಲ್ಲಿಲ್ಲ ಅಂದಿದ್ರೆ ನನಗೂ ಹೀಗೆ ಅಂತಿದ್ದೆ ಅಲ್ವಾ, ಒಂದು ಹೇಳ್ತೀನಿ ಕೇಳು ಸಕ್ಕರೆ, ಈ ಭೂಮಿ ಮೇಲೆ ಹುಟ್ಟಿದವರೆಲ್ಲ ಯಾರು ಅನಾಥರಲ್ಲ, ಈ ಮನುಷ್ಯರಾಗಿ ಹುಟ್ಟಿದ ಮೇಲೆ ನಮಗೆ ನಾವೇ ಆಧಾರ ಆಗಬೇಕು ಅಂದಾಗ ಶಾಂತಿ ಬಂದ್ಬಿಟ್ಟ ನನಗೆ ಪಾಠ ಮಾಡೋದಕ್ಕೆ ಅಂತ ಕೂತ್ಕೊಂಡು ಫೋನ್ ನೋಡ್ತಿರ್ತಾಳೆ. ಆಗ ಸೂರ್ಯ ಆ ಭಗವಂತ ಬಂದು ಪಾಠ ಮಾಡಿದ್ರು ಮಾನವೀಯತೆ ಸಬ್ಜೆಕ್ಟಲ್ಲಿ ನಿನಗೆ ಸೊನ್ನೆನೆ ಅಂದಾಗ ಮೀನಾ ಯಾಕತೆ ಹೀಗೆ ಕರುಣೆ ಇಲ್ದಂಗೆ ಮಾತಾಡ್ತೀರಾ ಅಂದಾಗ ಸೂರ್ಯ ಏ ಮೀನಾ ಯಾರ ಹತ್ರ ಕೇಳ್ತಿದೀಯ ನೀನು, ಹಾಗಂದ್ರೆ ಏನು ಅಂತ ನಿನ್ನನ್ನೇ ಕೇಳ್ತಾರೆ ಅಂದಾಗ ಶಾಂತಿ ಏ ಏನೋ ಬಾಯಿ ಜಾಸ್ತಿ ಆಗ್ತಿದೆ ಅಂದಾಗ ಸೂರ್ಯ ಒಂದು ಮಗು ಬಗ್ಗೆ ಈಗೆಲ್ಲ ಮಾತಾಡ್ತಿರಲ್ಲ ಸಕ್ಕರೆ, ಈ ಮಗುನ ಜನ್ಮ ಕೊಟ್ಟವರು ಒಂದು ಹೆಣ್ಣು ಅಂದಾಗ ಶಾಂತಿ ಅಲ್ಲ ಯಾವಳೋ ಎತ್ತಿರೋ ಮಗುಗೆ ನೀವಿಬ್ರು ಯಾಕೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ, ಇವನೇನು ನಿಮ್ಮ ರಕ್ತ ಸಂಬಂಧನ ಅಂದಾಗ ಸೂರ್ಯ ಹೌದು ಸಂಬಂಧನೇ, ಹೇಳ್ಬೇಕು ಅಂದರೆ ಈ ಮಗು ಈ ಮನೆ ಮಗುನೇ, ಇವತ್ತು ಮೀನಾ ಉಸಿರಾಡ್ತಿರೋದು ಈ ಮಗುವಿಂದಲೇ, ನಮಗೆ ಜೀವದಾನ ಮಾಡಿದ್ದಾರೆ ಅಂದರೆ ಅವರು ನಮ್ಮ ಸ್ವಂತದವರೇ ಅಂದಾಗ ಮೀನಾ ಸರಿಯಾಗಿ ಹೇಳ್ತಿದ್ದೀರಾ ರೀ ಇವನು ಇರಲಿಲ್ಲ ಅಂದಿದ್ರೆ ನಾನು ಜೀವಂತವಾಗಿ ಇರ್ತಿರ್ಲಿಲ್ಲ ಅಂದಾಗ ಶಾಂತಿ, ಆಗಿದ್ರೆ ನಿಮ್ಮನೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ನನ್ನ ಮನೆಗೆ ಯಾಕೆ ಕರ್ಕೊಬಂದೆ ಆ ಅನಿಷ್ಠಾನ ಅಂದಾಗ ಸೂರ್ಯ, ನನ್ನ ಮನೇನ ಹೋಗಿ ಮನೆ ಪತ್ರ ತಗೋಬಾ, ಯಾರ ಹೆಸರು ಬರ್ದಿದೆ ಅಂತ ನೋಡ್ತೀನಿ ಅಂದಾಗ ಶಾಂತಿ ಗಾಬರಿಯಲ್ಲಿ ಪತ್ರನ ಯಾಕೆ ಅಂತ ಕೇಳ್ತಾಳೆ. ಆಗ ಸೂರ್ಯ, ಅದು ಯಾಕೆ ಅಂದರೆ ಅದರಲ್ಲಿ ಹೆಸರಿರುತ್ತೆ, ನಿನ್ನ ಜೊತೆಗೆ ನಮ್ಮ ಅಪ್ಪನ ಹೆಸರು ಇರುತ್ತೆ, ಈ ಮನೆ ನಮ್ಮ ಅಪ್ಪಂಗೂ ಸೇರಬೇಕಾಗಿದ್ದು, ಮನೆಗೆ ಯಾರು ಬರಬೇಕು ಯಾರು ಬರಬಾರ್ದು ಅಂತ ನೀನು ಹೇಳ್ಬೇಕಾಗಿಲ್ಲ ಸೆಕ್ರೆ. ಆಗ ಶಾಂತಿ, ಬುದ್ಧಿ ಇಲ್ಲದೆ ಇರೋ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿದ್ರು ನಿಮಗೆ ಅರ್ಥ ಆಗ್ತಿಲ್ಲ. ಅಲ್ಲ, ಯಾರೋ ಪ್ರಜ್ಞೆ ತಪ್ಪಿ ಬಿದ್ರಂತೆ ಹಾಸ್ಪಿಟ್ಲಿಗೆ ಸೇರಿ ಈ ಮಗುನ ಮನೆಗೆ ಕರ್ಕೊಬಂದಿದ್ದಾರೆ. ಅಲ್ಲ, ಅಯ್ಯಮ್ಮ ಹಾಸ್ಪಿಟ್ಲಲ್ಲಿ ಟಿಕೆಟ್ ತಗೋಬಿಟ್ರೆ ಹಾಗೇನು ಮಾಡ್ತೀರಾ, ಅವಳು ಹೆಣನ ನಮ್ಮ ಮನೆಗೆ ತಂದು ಇಡ್ತೀರಾ ಅಂದಾಗ ಮೀನಾ ಪಾಪ ಹುಷಾರಿಲ್ಲದೆ ಬೆಡ್ ಮೇಲೆ ಮಲಗಿದ್ದಾರೆ, ಯಾಕತ್ತೆ ಅಪಶಕುನ ಮಾತಾಡ್ತೀರಾ, ಶುಗರ್ ಲೋ ಆಗಿದೆ, ಪ್ರಜ್ಞೆ ಬಂದಿಲ್ಲ, ಕೋಮಾಗೆ ಹೋಗ್ಬೋದು ಅಂತ ಡಾಕ್ಟರ್ ಹೇಳಿದ್ದಾರೆ ಅಂದಾಗ ಶಾಂತಿ, ಆಗಿದ್ರೆ ಅವಳು ಅಲ್ಲಿಂದ ಹಾಗೆ ಹೋದಂಗೆ ಈ ಮಗುನ ಏನು ಮಾಡ್ತೀರಾ ಅಂದಾಗ ಸೂರ್ಯ, ನಿಮಗೆ ಮಕ್ಕಳು ನೋಡ್ಕೊಳ್ಳೋಕೆ ಆಗಿಲ್ಲ ಅಂತ ಎಲ್ಲೆಲ್ಲೋ ಬಿಟ್ಟು ಬರಲ್ಲ ಸಕ್ರೆ, ಇವ್ರ ಅಜ್ಜಿಗೆ ಪ್ರಜ್ಞೆ ಬರೋವರೆಗೂ ಇವನು ನಮ್ಮ ಜೊತೆನೇ ಇರ್ತಾನೆ, ಮೀನಾ ಅವ್ರ ಜೊತೆ ಎಷ್ಟು ಮಾತಾಡಿದ್ರು ವೇಸ್ಟೇ, ಆಲ್ಕೋಸ್ಕೊಬ ಕ್ರಿಶ್ ಎದ್ಬಿಡ್ತಾನೆ ಅಂತ ಅಲ್ಲಿಂದ ಹೋಗ್ತಾ ಅವರೆಲ್ಲ ಮಾತಾಡಿದ್ದನ್ನ ರೋಹಿಣಿ ಕೇಳಿಸ್ಕೊಂಡು ನೊಂದ್ಕೊಂಡು ರೂಮ್ ಬಾಗ್ಲಾಕೊಂಡು ಅಳ್ತಿರ್ತಾಳೆ. ಅಡಿಗೆ ಮನೇಲಿ ಮೀನಾ ಹಾಲ್ ಕಾಸ್ತಿರ್ಬೇಕಾದ್ರೆ ಶಾಂತಿ ಬಂದು, ಏ ನೀನೊಬ್ಳು ಕಾಲ್ ಗುಣ ಈ ಮನೆಗೆ ನೆಮ್ಮದಿ ಕೆಡ್ಸೋಕೆ ಸಾಲದು ಅಂತ ಹೊಸ ಪ್ರತಿಭೆ ಬೇರೆ ನಿನ್ ಜೊತೆ ಸೇರಿಸ್ಕೋತಿದೀಯಾ, ಅಲ್ಲ ಏನು ಅನ್ಕೊಂಡಿದೀಯಾ ನೀನು ಅಂದಾಗ ಮೀನಾ ಏನು ಮಾತಾಡದೆ ಆ ಕಡೆ ಹೋಗ್ತಾಳೆ. ಆಗ ಶಾಂತಿ, ನಾನು ಮಾತಾಡ್ತಾನೆ ಇದ್ರು ನೀನು ಏನು ಹೇಳ್ದೆ ಆ ಕಡೆ ಹೋಗ್ತಿದೀಯಲ್ಲ ಅಂದಾಗ ಮೀನಾ, ನೀವು ಮಾತಾಡ್ಕೊಳ್ಳಿ ಅತ್ತೆ, ನೀವು ಒಬ್ಬರೇ ಎಷ್ಟು ಬೇಕಾದರೂ ಮಾತಾಡ್ಕೊಳ್ಳಿ, ನನ್ನ ಕೆಲಸ ಇದೆ ಅಂದಾಗ ಶಾಂತಿ, ನಾನೊಬ್ಳೆ ಮಾತಾಡೋಕೆ ನಾನೇನು ಹುಚ್ಚಿನ ಅಂದಾಗ ಮೀನಾ, ಅದನ್ನು ನನ್ನನ್ನು ಕೇಳಿದರೆ ಹೇಗೆ ಅತ್ತೆ, ಡಾಕ್ಟರ್ ಹತ್ರ ಹೋಗಿ ಕೇಳಿ ಅಂತಾಳೆ. ಆಗ ಶಾಂತಿ, ಕೊಬ್ಬು ನಿನಗೆ, ಆಡು ಎಷ್ಟು ದಿನ ಆಟಾಡ್ತೀಯಾ ಆಡು, ನಾನು ನೋಡ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಈ ರೂಮಿಂದ ಹೊರಗಡೆ ಬರ್ತಿರೋದನ್ನ ನೋಡಿ ರೋಹಿಣಿ ಎಲ್ಲಿಗಮ್ಮ ಹೋಗ್ತಿದೀಯಾ ಅಂದಾಗ ರೋಹಿಣಿ ಪಾರ್ಲರ್ಗೆ ಹೋಗ್ತಿದ್ದೀನಿ ಅತ್ತೆ ಅಂತಾಳೆ. ಆಗ ಶಾಂತಿ, ಹೌದಾ, ನೋಡ್ದ ಇಲ್ಲಿ ಏನ್ ನಡೀತಿದ್ದು ಅಂತ, ಹೇಗೆ ಹೆಂಗ್ ಮಾತಾಡ್ತಿದ್ರು ಅಂತ, ಆ ಹುಡುಗ ಇದಾನಲ್ಲ ಅವತ್ತು ನಮ್ಮ ಮನೆಗೆ ಬಂದಿದ್ನಲ್ಲ ಅಜ್ಜಿ ಜೊತೆ ಮೊಮ್ಮಗ, ಅಂಥವ್ರನ್ನೆಲ್ಲ ಅನಿಷ್ಟಗಳನ್ನ ಈ ಮನೆಗೆ ಅನ್ಬೇಕಾದ್ರೆ ರೋಹಿಣಿ ಜೋರಾಗಿ ಅತ್ತೆ ಅಂತ ಕರೆದು, ಅತ್ತೆ ಪಾರ್ಲರಲ್ಲಿ ಕ್ಲೈಂಟು ವೇಟ್ ಮಾಡ್ತಿದ್ದಾರೆ, ನಾನು ಹೋಗ್ಬೇಕು ಅಂದಾಗ ಶಾಂತಿ, ಸರಿನಮ್ಮ ದುಡ್ಡು ಬರಬೇಕು ಹೋಗಮ್ಮ ಅಂತಾರೆ. ಆಗ ರೋಹಿಣಿ ಈಚೆ ಬಂದು ಫೋನ್ ಮಾಡ್ತಾ ಇರ್ತಾಳೆ.